ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಬೇಸಿಗೆ ಆದ್ರಿಂದ ಬಾರ್ಲಿ ಅಕ್ಕಿ ಗಂಜಿನ ಮಾಡೋಣ. ಬೇಸಿಗೆ ಅಂತ ಏನಿಲ್ಲ, ನೀವು ಚಳಿಗಾಲ ಇರ್ಲಿ ಮಳೆಗಾಲ ಇರ್ಲಿ, ತುಂಬಾ ಜನಕ್ಕೆ ಕಣ್ಣು ಉರಿಯೋದು, ಕಾಲು ಉರಿಯೋದು, ಅಂಗಾಲು ಉರಿಯೋದೆಲ್ಲ ಆಗ್ತಾ ಇರುತ್ತೆ ಮೈ ಹೀಟ್ ಜಾಸ್ತಿ ಆಗಿ. ಸೊ ರೆಗ್ಯುಲರ್ ಆಗಿ ನೀವು ಮಾಡ್ಕೋಬಹುದು, ಎಲ್ಲಾ ಸೀಸನ್ ಅಲ್ಲೂ ಮಾಡ್ಕೋಬಹುದು. ಈಸಿ, ಅಷ್ಟೇ ರುಚಿಯಾಗಿರುತ್ತೆ. ನಾನೊಂದು ಅರ್ಧ ಕಪ್ ಅಷ್ಟು ಬಾರ್ಲಿ ಅಕ್ಕಿ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳಿಬೇಕು ಒಂದ್ ಮೂರ್ನಾಲ್ಕು ಸಲ. ಫಸ್ಟ್ ಎಲ್ಲ ಜರಡಿ ಇಟ್ಕೊಂಡು ಚೆನ್ನಾಗಿ ಒಂದ್ ಮೂರ್ನಾಲ್ಕು ಸಲ ತೊಳೆದ್ಬಿಟ್ಟು ನೆನ್ಸಿಟ್ಕೊಳ್ಳಿ. ನೆನೆಸ್ದಲೇ ಕೂಡ ಮಾಡ್ಬೋದು, ಬಟ್ ನೆನ್ಸಂದ್ರೆ ಮೃದುವಾಗುತ್ತೆ, ತಿನ್ನಕ್ ಚೆನ್ನಾಗಿರುತ್ತೆ. ನಾನು ರಾತ್ರಿ ಇಡೀ ನೆನ್ಸಿಟ್ಕೊಂಡಿದೀನಿ. ನೀವು ಮಧ್ಯಾಹ್ನಕ್ಕಾದ್ರೆ ಬೆಳಗ್ಗೆ ನೆನ್ಸ್ಕೊಂಡ್ರು ಸಾಕು. ಅರ್ಧ ಕಪ್ ಅಷ್ಟು ಬಾರ್ಲಿ ಅಕ್ಕಿಗೆ ಎರಡು ಕಪ್ ಅಷ್ಟು ನೀರ್ನ ಹಾಕಿ ಒಂದ್ ಐದರಿಂದ ಆರು ವಿಷಲ್ ಕೂಗಿಸ್ಕೊಳ್ಳಿ. ಮೆತ್ತಗ್ ಬೆಂದ್ರೆ ಚೆನ್ನಾಗಿರುತ್ತೆ. ಈ ತರ ಗಂಜಿ ಊಟ ಮಾಡ್ಬೋದು ನೀವು. ಇದಕ್ಕೇನೆ ಉಪ್ಪು ಹಾಕೊಂಡು ಉಪ್ಪಿನಕಾಯಿ ಹಾಕೊಂಡು ಗಂಜಿ ಊಟ ಮಾಡ್ಬೋದು, ಅಥವಾ ಇದನ್ನ ಬಸ್ಕೊಂಡು ಬರೀ ನೀರ್ನ ಕೂಡ ಕುಡಿಯಕ್ ಕೊಡ್ಬೋದು. ಚಿಕ್ಕ ಚಿಕ್ಕ ಮಕ್ಳಿಗೆ ಯೂರಿನ್ ಇನ್ಫೆಕ್ಷನ್ ಅವಾಗವಾಗ ಆಗ್ತಾನೆ ಇರುತ್ತೆ ಇತ್ತೀಚಿನ ಹೆಣ್ಮಕ್ಳಿಗೆ. ಸೊ ನೀವು ಇದನ್ನ ಬಾರ್ಲಿ ಅಕ್ಕಿ ತಿನ್ಲಿಲ್ಲ ಅಂತ ಅಂದ್ರೆ ಇದ್ರ ನೀರ್ನಾರು ಕುಡ್ಸಿದ್ರು ಕೂಡ ತುಂಬಾನೇ ಒಳ್ಳೇದು. ಹೀಟ್ ಆಗಿತ್ತು ಅಂತ ಅಂದ್ರೆ ಕಡಿಮೆ ಆಗುತ್ತೆ. ಅಥವಾ ತಿನ್ಲಿಲ್ಲ ಅನ್ನೋರು ನೋಡಿ ಈ ತರ ಬಾರ್ಲಿ ಅಕ್ಕಿನ ಈ ತರ ಶೋಧಿಸ್ಕೊಂಡು, ನಾನು ಬಾರ್ಲಿ ಅಕ್ಕಿನ ರುಬ್ಕೊಳ್ಳಿಕ್ಕೆ ಅಗಾರೋ ರಾಯಲ್ ಮಿಕ್ಸರ್ ಗ್ರೈಂಡರ್ನ ಬಳಸ್ತಾ ಇದ್ದೀನಿ. ಇದಿಷ್ಟನ್ನು ಹಾಕೊಂಡು ಗಂಜಿ ಇರುತ್ತಲ್ಲ, ಗಂಜಿನೇ ಹಾಕೊಂಡು ರುಬ್ಕೊಳ್ಳಿ. ಸ್ವಲ್ಪ ಒಂದ್ ಅರ್ಧ ಕಪ್ ಅಷ್ಟು ಗಂಜಿನ ಹಾಕೊಂಡು ನೋಡಿ, ಜಸ್ಟ್ ಐದರಿಂದ ಆರು ಸೆಕೆಂಡ್ ಈ ತರ ರುಬ್ಕೊಂಡ್ರೆ ಸಾಕು. ಈ ನುಚ್ಚ್ ತರ ಆಗುತ್ತೆ, ಅಕ್ಕಿ ನುಚ್ಚು ಬರುತ್ತಲ್ಲ ಆ ತರ ಆಗುತ್ತೆ. ಪೂರ್ತಿ ಬ್ಲೆಂಡ್ ಮಾಡ್ಬಿಡ್ಬಾರ್ದು, ಈ ತರ ನುಚ್ಚ್ ನುಚ್ಚ್ ಇರ್ಬೇಕು. ಇವಾಗ ಚೆನ್ನಾಗಿರುತ್ತೆ ನೀವು ಇದನ್ನ ಊಟ ಮಾಡ್ಲಿಕ್ಕೆ. ಇದನ್ನು ಗಂಜಿಗೆ ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡಿ. ಇದಕ್ಕೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಸಾಸಿವೆ, ಕಡಲೆಬೇಳೆ, ಉದ್ದಿನ ಬೇಳೆ, ಹಾಗೆ ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಕರ್ಬೇವನ್ನ ಹಾಕೊಂಡು ಒಗ್ಗರಣೆ ಮಾಡ್ಕೊಂತಾ ಇದ್ದೀನಿ. ಬೇಕು ಅಂದ್ರೆ ಹಾಕೊಳ್ಳಿ, ಸ್ವಲ್ಪ ಖಾರವಾಗಿತ್ತು ಅಂತ ಅಂದ್ರೆ ಮಕ್ಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಈ ತರ ಎಲ್ಲ ಒಗ್ಗರಣೆಗೆ ಹಾಕೊಂಡು ಒಗ್ಗರಣೆಗೆ ತಕ್ಕಷ್ಟು ಒಂದ್ ಅರ್ಧ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕಿ ಇದನ್ನ ಒಗ್ಗರಣೆಗೆ ಹಾಕೊಂಡು ಕೂಡ ಊಟ ಮಾಡ್ಬೋದು. ಈ ತರ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಂಡು, ಅಥವಾ ಇನ್ನೂ ತಂಪಾಗ್ಬೇಕು ಅಂತ ಅಂದ್ರೆ ಒಂದ್ ಅರ್ಧ ಕಪ್ ಅಷ್ಟು ಮೊಸರನ್ನ ಕೂಡ ಮಿಕ್ಸ್ ಮಾಡ್ಕೋಬಹುದು. ಇದಕ್ಕೇನೆ ಗಂಜಿಗೆನೆ ಮೊಸರನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಮಧ್ಯಾಹ್ನ ಲಂಚ್ ಬಾಕ್ಸ್ ಕೂಡ ಕೊಟ್ ಕಳಿಸ್ಬೋದು. ಇತ್ತೀಚಿನ ಮಕ್ಳಿಗಂತೂ ಚಿಕ್ಕ ಚಿಕ್ಕ ಹೆಣ್ಮಕ್ಳಿಗೂ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗ್ತಾ ಇದೆ. ಸೊ ಕೆಮಿಕಲ್ಸ್, ಅಷ್ಟು ಕೆಮಿಕಲ್ಸ್ ಬಾಡಿಗೆ ಹೋಗ್ತಾ ಇದೆ. ಇದು ಟಾಕ್ಸಿನ್ಸ್ ನಮ್ ದೇಹದಲ್ಲಿ ಏನೇ ಇದ್ರೂನು ಒಂದಾದಷ್ಟು ಇದನ್ನ ಟಾಕ್ಸಿನ್ಸ್ ನ ಹೊರಗಡೆ ಹಾಕಕ್ಕೆ ಈ ಬಾರ್ಲಿ ಅಕ್ಕಿ ಹೆಲ್ಪ್ ಮಾಡುತ್ತೆ. ಹಾಗೆ ದೇಹನ ತಂಪಾಗಿರುತ್ತೆ. ಮತ್ತೆ ಚಳಿಗಾಲ ಆಗ್ಲಿ ಮಳೆಗಾಲ ಆಗ್ಲಿ ತುಂಬಾ ಜನಕ್ಕೆ ಅಂಗಾಲ್ ಉರಿಯೋದು, ಕಣ್ಣು ಉರಿಯೋದು, ಹೀಟ್ ಜಾಸ್ತಿ ಆಗಿ ತಲೆನೋವು ಬರೋದು, ಅರ್ಧ ತಲೆನೋವು ಬರೋದೆಲ್ಲ ಆಗ್ತಿರುತ್ತಲ್ಲ. ಸೊ ನೀವು ಇದನ್ನ ಟ್ರೈ ಮಾಡಿ ನೋಡಿ. ವಾರಕ್ಕೊಂದ್ ಎರಡ್ ಸಲ ಗಂಜಿನ ವಾರಕ್ಕೊಂದ್ ಎರಡ್ ಮೂರ್ ಸಲ ಮಾಡ್ಕೋಬಹುದು ಆರಾಮಾಗಿ. ಮತ್ತೆ ಹೆಚ್ಚು ಫೈಬರ್ ಜಾಸ್ತಿ ಇರುತ್ತೆ ಇದ್ರಲ್ಲಿ. ಸೊ ಡೈಜೆಷನ್ ಕೂಡ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಬಾರ್ಲಿ ಅಕ್ಕಿ. ಸೊ ಟ್ರೈ ಮಾಡಿ ನೋಡಿ. ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಮೊಸರನ್ನ ಹಾಕಿ ಕಲ್ಸ್ಕೊಂಡು ಆ ಉಪ್ಪನ್ನ ಎಷ್ಟು ಬೇಕು, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ನೀವು ಲಂಚ್ ಬಾಕ್ಸ್ ಕೂಡ ಕೊಟ್ಟು ಕಳಿಸ್ಬೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ತರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಟ್ರೈ ಮಾಡಿ. ಖಂಡಿತ ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.